Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇವತ್ತಿನ ವಿಡಿಯೋ ಬಂದು ಓಲ್ಡ್ ಸ್ಯಾರಿ ಏನಿರುತ್ತೋ ಅದರಿಂದ ನಾವು ಹೇಗೆ ಹೊಸದಾಗಿ ಡ್ರೆಸ್ ಹೊಲಿಬೋದು, ಹೊಲಿದಿದ್ದೀನಿ ಅನ್ನೋದನ್ನು ನಾ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ನೆಕ್ಸ್ಟ್ ಬರೋ ವಿಡಿಯೋಸಲ್ಲಿ ನಾನು ಹೇಗೆ ಸ್ಟಿಚ್ ಮಾಡಬೇಕು, ಸ್ಟಿಚ್ ಮಾಡೋದನ್ನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಓಕೆ, ಈ ವಿಡಿಯೋನ ನೋಡ್ಕೊಂಡು ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.
ಓಕೆ, ನಾನು ಒಂದು ವೈಟ್ ಡ್ರೆಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ನಾನು ಇಲ್ಲಿ ನಾನು ಸ್ಟಿಚ್ ಮಾಡ್ತಾ ಇದ್ದಾಗಲೇ ಒಂದು ಕಸ್ಟಮರ್ ಬಂದರು. ಬಂದುಬಿಟ್ಟು ಅದು ನೋಡಿಬಿಟ್ಟು ಅವ್ರಿಗೆ ಅದು ಇಷ್ಟ ಆಯಿತು. ಸೇಮ್ ಟು ಸೇಮ್ ನನ್ನ ಮಗಳಿಗೂ ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಸೇಮ್ ಟು ಸೇಮ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು blue colour saree and red colour border ಇತ್ತು. ಇದನ್ನು ಲೈಟಾಗಿ ಸೊಂಟದ ಪಟ್ಟಿ ಥರ ಈ ಥರ ಬೆಲ್ಟ್ ಥರ ಮಾಡಿದ್ದೀನಿ. ಸಿಂಪಲಾಗಿ ಮಾಡಿದ್ದೀನಿ. ಅವಳಿಗೇನೋ ಗ್ರ್ಯಾಂಡಾಗಿ ಬೇಡವಂತೆ, ಕಂಪ್ನಿಗೆ ಹಾಕೊಂಡು ಹೋಗ್ಲಿಕ್ಕೆ. ಅದಕ್ಕೆ ಇದು ನೋಡಿ, ಅವಳು ತುಂಬ ಓವರಾಗಿ ಬೇಡ ಅಂತ ಹೇಳಿದ್ಲು, ಸಿಂಪಲಾಗಿ ಮಾಡೋಕೆ ಹೇಳಿದ್ಲು. ಯಾಕಂದರೆ ಅವಳು ಸ್ವಲ್ಪ ತುಂಬ ಅವಳು ತುಂಬ ದಪ್ಪ ಇದ್ದಾಳೆ, ಅದಕ್ಕೋಸ್ಕರ ತುಂಬ ಏನು ಓವರಾಗಿ ಬೇಡ ಅಂತ ಹೇಳಿದ್ಲು. ಇದ್ರಲ್ಲಿ ನೋಡಿ, ಇದ್ರಲ್ಲಿ ನಾನು ಎರಡು ಜನ ತೂರ್ಬೋದು ಅಷ್ಟಿದ್ದಾಳೆ. ಅವಳು ತುಂಬ ದಪ್ಪ ಇದ್ದಾಳೆ. ಈ ಥರ ಮಾಡಿದ್ದೀನಿ, ಈ ಥರ ಬಾರ್ಡ್ರು ಇದು ಮಾಡಿದ್ದೀನಿ. ಆಮೇಲೆ ನೋಡಿ ಈ ಥರ ಇದನ್ನು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಫುಲ್ ಐರನಿಂಗ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಎಡ್ಜಲ್ಲೇ ಸ್ಟಿಚ್ ಮಾಡ್ಬೋದಿತ್ತು, ಬಟ್ ನಾನು ಇವಾಗ ಫಾಲ್ ಹಾಕೋದೊಂದು ಪೆಂಡಿಂಗಲ್ಲಿದೆ. ಇವಾಗ ಫಾಲ್ ಹಾಕ್ಬೇಕು, ಅದು ಲಾಸ್ಟ್ ಎಡ್ಜಲ್ಲಿ ಗೆಜ್ಜೆಗೆಲ್ಲ ಸಿಕ್ಕೊಳ್ಳುತ್ತಂತ ಫಾಲ್ ಹಾಕಬೇಕು. ಈ ಥರ ಮಾಡಿದ್ದೀನಿ ಸಿಂಪಲಾಗಿ. ಮತ್ತು ಇಲ್ಲೇನು ಬೇಡ ಅಂತ ಹೇಳಿದರು ಅವರು, ಸಿಂಪಲಾಗಿ ಮಾಡಿದ್ದೀನಿ. ಓಕೆ, ಬ್ಯಾಕಲ್ಲಿ ಜಸ್ಟ್ ರೌಂಡ್ ನೆಕ್ ಹೇಳಿದರು, ರೌಂಡ್ ನೆಕ್ ಈ ಥರ ಹೇಳಿದರು, ಈ ಥರ ಹೇಳಿದರು. ಇಷ್ಟೇ ಮಾಡಿದ್ದೀನಿ, ಇಷ್ಟೇ ಈ ಥರ ಕಟ್ಟೋದು ಇಷ್ಟೇ ಮಾಡಿದ್ದೀನಿ. ಕೈಗೆ ಬಪ್ಪಿಟ್ಟಿದ್ದೀನಿ, ಈಗ ಈ ಥರ ಬಪ್ಪಿಟ್ಟು ಈ ಥರ ಕೈ ಮಾಡಿದ್ದೀನಿ. ತುಂಬ ದಪ್ಪ ಇದ್ದಾರೆ ಅವರು, ಬಟ್ ಚೆನ್ನಾಗಿದ್ದಾರೆ, ನೋಡೋಕೆ ಚೆನ್ನಾಗಿದ್ದಾರೆ. ಈ ಥರ ಮಾಡಿ ಈ ಥರ ನೋಡಿ,
ಕೈ ತಕೋ.
ಈ ಥರ ಮಾಡಿ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ ನಾನು. ಅವ್ರ ಹತ್ರ ಕೊಟ್ಟ ಮೇಲೆ ಅವರು ರಿಮೂವ್ ಮಾಡ್ಕೊಳ್ಳಿ, ಬಟ್ ನಾನು ಕೊಡುವಾಗ ಆ ಥರ ಮಾಡಿ ಕೊಡ್ತೀನಿ. ಇದು ಇವಾಗ ಫುಲ್ ಕ್ಲಿಯರ್ ಆಗಿದೆ. ಇನ್ನೊಂದ್ಸರಿ ಲೈಟಾಗಿ ಐರನಿಂಗ್ ಮಾಡಿಬಿಟ್ಟು ಅವ್ರಿಗೆ ಕೊಡಬೇಕು. ಓಕೆ, ನೆಕ್ಸ್ಟು ಇದಕ್ಕೆ ನಾನು ಅದೇ ಬಾರ್ಡ್ರಲ್ಲಿ ನಾನು ವೈಟ್ ಸ್ಯಾರಿಗೆ ಮಾಡ್ಕೊಂಡು, ನಾನು ವೈಟ್ ಡ್ರೆಸ್ ಮಾಡ್ಕೊಂಡಿದ್ದೀನಲ್ಲ, ನಾನು ಅದು ವೇರ್ ಮಾಡಿದಾಗ ನಿಮ್ಗೆ ಗೊತ್ತಾಗತ್ತೆ ನಾನು ಯಾವ ಡ್ರೆಸ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಅದೇ ಥರನೇ ಅದಕ್ಕೆ ಅವರು ನಾನು ಬೆಲ್ಟ್ ಈ ಥರ ಬಾರ್ಡ್ರ್ ಮಾಡ್ಕೊಂಡಿದ್ದೀನಿ. ಅದೇ ಥರನೇ ಅವರು ಹೇಳಿದ್ರು ನನಗೂ ವೇಲ್ ಬೇಕು, ಎಡ್ಜ ಲಾಸ್ಟಲ್ಲಿ ಇರುವಂಥ ಬಾರ್ಡ್ರಲ್ಲಿ ವೇಲ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೆ ಅವರು ಇಷ್ಟೇ ಚಿಕ್ಕದಾಗಿರಲಿ ಅಂತ ಹೇಳಿ ಮೆಜರ್ಮೆಂಟ್ ಹೇಳೋಗಿದ್ರು. ಇಷ್ಟೇ ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ಓಕೆ, ಇಷ್ಟೇ ಚಿಕ್ಕದಾಗಿ ಆಮೇಲೆ ಡ್ರೆಸ್ಸು ಆಮೇಲೆ ಬೆಲ್ಟ್ ಹಾಕಿದ್ರೆ ಒಂದು ನೀಟ್ ಫಿನಿಶಿಂಗ್. ಎಕ್ಸ್ಟ್ರಾ ಬಿಡಿ ಅಂತ ಹೇಳಿದರು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಓಕೆ, ಇದು ಇಷ್ಟ ಆಯಿತು ಅಂದ್ಕೊತೀನಿ. ಇನ್ನೊಂದು ಕಸ್ಟಮರ್ದು ಫುಲ್ ರೆಡಿಯಾಗಿದೆ, ಅದನ್ನು ತೋರಿಸ್ಬಿಡ್ತೀನಿ ಆಯಿತಾ. ಅದು ಇಲ್ಲೇ ಇದೆ, ಅದು ತೋರಿಸ್ತೀನಿ. ಇವತ್ತು ಅವ್ರು ಸಂಜೆ ತೊಗೊಂಡು ಹೋಗ್ತಾರೆ, ಇವಾಗ ಬೆಳಿಗ್ಗೆ ತೊಗೊಂಡೋಗಿ. ಓಕೆ, ಇದು ಈ ಥರ ಇದೆ ನೋಡಿ, ಈ ಥರ ಇದೆ. ಇದು ಸೇಮ್ ಪ್ಯಾಟರ್ನ್ ಸೇಮ್ ಇದೆ, ಅವ್ರ ಅಕ್ಕ ತಂಗಿಯವರು, ಅದಕ್ಕೋಸ್ಕರ ಸೇಮ್ ಟು ಸೇಮ್ ಮಾಡ್ಕೊಂಡಿದ್ದಾರೆ. ಬಟ್ ಕಲರ್ ಮಾತ್ರ ಚೇಂಜು ಈ ಥರ ಬಂದಿದೆ. ಅವ್ರಿಗೆ ಇದು ಬಾರ್ಡರ್ ಏನಂದರೆ ಅದು ಒಂದು ಸೀರೆಯಲ್ಲಿ ಒಬ್ರಿಗೆ ಮಾತ್ರ ಆಗಿತ್ತು, ಬಟ್ ಇದು ಹಂಗಲ್ಲ, ಒಂದು ಸೀರೆಯಲ್ಲಿ ಅಮ್ಮ ಮಗಳಿಗೆ ಇಬ್ಬರಿಗೂ ಸ್ಟಿಚ್ ಮಾಡಬೇಕಿತ್ತು. ಅದಕ್ಕೋಸ್ಕರ ಅದರಲ್ಲಿ ಆ ಬಟ್ಟೆ ಎಕ್ಸ್ಟ್ರಾ ಇರೋ ಬಟ್ಟೆಯಲ್ಲಿ ಈ ಥರ ವೇಲ್ ಥರ ಮಾಡಿಕೊಡಿ ಅಂತ ಹೇಳಿದರು, ದುಪ್ಪಟ್ಟ ಮಾಡೋಕ್ಕೆ ಹೇಳಿದರು. ಇದು ಎಕ್ಸ್ಟ್ರಾ ಇರೋ ಬಟ್ಟೆ ಎಕ್ಸ್ಟ್ರಾ ಉಳ್ದಿರಲಿಲ್ಲ, ಬಾರ್ಡ್ರು ಇಷ್ಟೇ ಕೊಟ್ಟಿದ್ದೀನಿ. ನಿಜ ಅಂದರೆ ಅದು ಇಲ್ಲಿವರೆಗಿದೆ ಸ್ಟಿಚಿಂಗು. ಇದು ಎಕ್ಸ್ಟ್ರಾ ಬಂದುಬಿಟ್ಟು ಇದರದೇ ಪೀಸ್ ಟಚ್ ಮಾಡಿದ್ದೀನಿ. ಇಲ್ಲಿ ಬೆಲ್ಟ್ ಬರುತ್ತೆ, ಅದು ಕವರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಆ ಥರ ಪ್ಲ್ಯಾನ್ ಹೇಳಿದರು ನನಗೆ. ಓಕೆ, ಇದು ಸೇಮ್ ಟು ಸೇಮ್ ಇದೆ, ಸೇಮ್ ಇದೆ. ಈ ಥರ ಇಟ್ಟಿದ್ದಾರೆ, ಈ ಥರ ಇದೆ, ಎರಡು ಸೇಮ್ ಇದೆ ನೋಡಿ, ಫುಲ್ಲು ಫುಲ್ ಈ ಥರ ಇದೆ. ಓಕೆ, ಇದು ಇವಾಗ ಐರನಿಂಗ್ ಮಾಡಿ ಇದು ಇವಾಗ ಕಳಿಸ್ಬೇಕು. ಬೆಳಗ್ಗೆ ಇದ್ರನ್ನ ಬೆಳಗ್ಗೆ ರೆಡಿ ಮಾಡಿದೆ, ಇದು ಅದು ಆಲ್ರೆಡಿ ನಿನ್ನೆನೇ ರೆಡಿಯಾಗಿತ್ತು, ಅದನ್ನು ಇವಾಗ ಕೊಡಬೇಕು, ಇದನ್ನು ಕೊಡಬೇಕು. ಓಕೆ, ಇನ್ನೊಂದು ವೈಟ್ ತೋರಿಸ್ಲಿಲ್ಲಲ್ಲ, ನಾನು ಮಾಡ್ಕೊಂಡಿರೋದು, ನನಗೋಸ್ಕರ ಮಾಡ್ಕೊಂಡಿರೋದು. ನನಗೆ ಬ್ಲೂ ಕೊಟ್ಟಾಗ ಅದ್ರ ಪ್ಲ್ಯಾನಿಂಗ್ ಬಂತು, ಅವಾಗ ನಾನು ಅದನ್ನು ಮಾಡಿ. ವೈಟ್, ಇದು ವೈಟ್ ಸೀರೆ ನಾನು ಹೇಳಿದ್ನಲ್ಲ, ನನ್ನ ಹತ್ರ ಒಂದು ಸೀರೆ ಇತ್ತು ಅಂತ, ಅದರಲ್ಲಿ ನಾನು ಮಾಡ್ಕೊಂಡಿರೋದು. ನಾನು ಈ ಥರ ಮಾಡ್ಕೊಂಡಿದ್ದೀನಿ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಕೈ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರಲಿ ಅಂತ ಕೈನೂ ಇಷ್ಟೇ ಮಾಡ್ಕೊಂಡಿದ್ದೀನಿ, ನನಗೆ ಇಷ್ಟೇ ಇಷ್ಟ ಅಂತ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೆನ್ನು ಸ್ವಲ್ಪ ನಾನು ಜಸ್ಟ್ ರೌಂಡ್ ಕೊಟ್ಟಿದ್ದೀನಿ ಅಷ್ಟೇ. ಓಕೆ, ಇಷ್ಟೇ ಇಟ್ಟಿದ್ದೀನಿ. ಆಮೇಲೆ ಎಡ್ಜಲ್ಲಿ ಈ ಥರ ಬಾರ್ಡ್ರ್ ಇತ್ತು ಇಷ್ಟು. ಆಮೇಲೆ ನನಗೆ ಅದೇ ಸೊಂಟ ಪಟ್ಟಿ ಬರುತ್ತೆ, ಮತ್ತು ಶಾಲ್ ತೋರಿಸಿದ್ನಲ್ಲ ಆ ಥರನೇ ಮಾಡ್ಕೊಂಡಿದ್ದೀನಿ, ಅದು ಅಷ್ಟು ಮಾಡ್ಕೊಂಡಿದ್ದೀನಿ. ಆಮೇಲೆ ಸೇಮ್ ಟು ಸೇಮ್ ದಿಯದು ಈ ಥರನೇ ಇದೆ. ದಿಯಂದು ತೋರಿಸ್ಬಿಡ್ತೀನಿ ರೀ. ದಿಯ ತಗೋಬಾ, ದಿಯನ್ ಡ್ರೆಸ್ ತಗೋಬಾ, ಅಲ್ಲೈತೆ. ದಿಯಾಗ ಬಂದ್ಬಿಟ್ಟು ಸಿಂಪಲ್ ಆಗಿ ಸ್ಟಿಚ್ ಮಾಡಿದ್ದೀನಿ, ಈ ಥರ ಸ್ಟಿಚ್ ಮಾಡಿದ್ದೀನಿ ದಿಯಾಗೆ. ಈ ಕೈ ನೋಡಿ ಇಷ್ಟೇ ಇಷ್ಟು ಇಟ್ಟಿದ್ದೀನಿ, ಅವಳು ಕೈ ಇಲ್ಲ ಇಲ್ಲ ಅಂತನೂ ಅನ್ಬಾರ್ದು, ಇದ್ದಂಗೂ ಇರಬಾರ್ದು, ಅದಕ್ಕೆ ಇಷ್ಟೇ ಇಷ್ಟು ಇಟ್ಟಿದ್ದೀನಿ.
ತಕೊಮಮ್ಮ,
ಬಪ್ ಥರ ಮಾಡಿಬಿಟ್ಟು ಈ ಥರ ಇಷ್ಟೇ ಇಷ್ಟು ಇಟ್ಟಿದ್ದೀನಿ.
ಅದ್ರದ್ದು ವೇಲು ಇದೆಯಲ್ಲ.
ಅವಳಿಗೆ ಇಲ್ಲಿ ಮತ್ತೆ ಏನೂ ಇರಬಾರ್ದು ಅಂದ್ರೆ ಆರಾಮಾಗಿರ್ಬೇಕು, ಕಿರಿಕಿರಿ ಇಲ್ಲ ಅಂದ್ರೆ. ಅವಳಿಷ್ಟು ಕೈ ಇದೆ ಅಂತ ಹೇಳಿದ್ರೆ ನನಗೆ ಅವಳನ್ನು ಹ್ಯಾಂಡಲ್ ಮಾಡೋದೇ ತುಂಬ ಕಷ್ಟ ಆಗುತ್ತೆ. ಆಲ್ಮೋಸ್ಟ್ ನಾನು ಸ್ಲೀವ್ಲೆಸ್ಸೇ ಅವಳಿಗೆ ಸ್ಟಿಚ್ ಮಾಡಿಬಿಡ್ತೀನಿ. ಆದರೆ ಸ್ವಲ್ಪ ಟ್ರೆಡಿಷ್ನಲ್ ಲುಕ್ ಬರಲಿ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಕೈ ಥರ ಇಟ್ಟಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ ಇಷ್ಟಿದೆ, ತುಂಬ ಲೆಂತಾಗಿ ಇಟ್ಟಿದ್ದೀನಿ. ಸ್ವಲ್ಪ ಒಂದು ವರ್ಷ ಲೇಟ್ ಆದರೂ ಯೂಸ್ ಆಗಲಿ ಮತ್ತು ಸುಮ್ಮನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಉದ್ದ ಇಟ್ಟಿದ್ದೀನಿ. ಅವಳಿಗೆ ಇಲ್ಲಿ ಬ್ಯಾಕ್ ಸೈಡು ಈ ಥರ ಇಟ್ಟಿದ್ದೀನಿ.
ಇದು ವೇಲ್.
ಜಸ್ಟ್ ಹಾಕೋಕ್ಕೆ ತೆಗಿಯೋಕ್ಕೆ ಸ್ವಲ್ಪ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಇಟ್ಟಿದ್ದೀನಿ. ಓಕೆ, ಅವಳಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಡ್ರೆಸ್ ಮಾತ್ರ, ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಓಕೆ, ಹಾಕಿದಾಗ ನೀವು ನೋಡ್ತೀರಾ ಸೇಮ್ ಟು ಸೇಮ್. ಅವಳಿಗೂ ಈ ಥರ, ಅವಳಿಗೂ ನೆಕ್ಸ್ಟು ಇದಕ್ಕೆ ಸೊಂಟದ ಪಟ್ಟಿ ಬರುತ್ತೆ, ಡಾಬಿದೆ. ಅದನ್ನ ನಾನು ಸ್ಟಿಚ್ ಮಾಡಿಲ್ಲ, ಯಾಕಂದರೆ ನಮ್ಮಿಬ್ಬರಿಗೂ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಬಟ್ಟೆ ಬೇಕಾಗಿರೋದ್ರಿಂದ ನಮಗೆ ಕಡಿಮೆ ಬಿತ್ತು. ಇದು ರೆಡಿ ಮಾಡಿದ್ನಲ್ಲ ಬಾರ್ಡ್ರ್ ಮತ್ತು ಸೊಂಟ ಪಟ್ಟಿ ಮಾಡ್ಕೊಳ್ಳೋಕ್ಕೆ ನಂಗೆ ಬಟ್ಟೆ ಸಾಕಾಗಲಿಲ್ಲ. ಅದಕ್ಕೋಸ್ಕರ ಈಗ ಹೊರಗಡೆಯಿಂದ ಒಂದು ಗೋಲ್ಡನ್ ಕಲರ್ ತಂದುಬಿಟ್ಟು ನಾನು ಎಕ್ಸ್ಟ್ರಾ ಇಬ್ಬರಿಗೂ ಮಾಡ್ಕೊಳ್ತೀನಿ. ಬೆಲ್ಟ್ ಥರ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿಟ್ಕೊತೀನಿ, ಬೇರೆ ಬೇರೆ ಅದಕ್ಕೆ ಯಾವತ್ತಾದರೂ ಯೂಸ್ ಮಾಡ್ಬೋದು, ಅದಕ್ಕೋಸ್ಕರ. ಇದು ಅವಳಿಗೆ ಶಾಲ್, ಇದು ನನಗೂ ಶಾಲ್ ಮಾಡ್ಕೊಂಡಿದ್ನಲ್ಲ ಅದೇ ಥರನೇ ಅವಳಿಗೂ ಶಾಲ್ ಇದು. ಜಸ್ಟ್ ಹಿಂಗೆ ಬರುತ್ತೆ, ಆಮೇಲೆ ಇಲ್ಲಿ ಬೆಲ್ಟ್ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅದು. ನಾನು ನಿನ್ನೆ ಹಾಕಿ ನೋಡಿದೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ಗ್ರೀನ್ ಕಲರ್ದು ಒಂದು ಚೋಕರ್ ಹಾಕಿದ್ಲು, ಸಖತ್ತಾಗಿ ಟ್ರೆಡಿಷ್ನಲ್ ಆಗಿ ಕಾಣಿಸ್ತಾ ಇದ್ಲು. ಅದು ಇವಾಗ ಫೋಟೋದಲ್ಲಿ ನೆಕ್ಸ್ಟ್ ಯಾವ ಪ್ರೋಗ್ರಾಮ್ಗೆ ಹಾಕೋದಂತ ಗೊತ್ತಿಲ್ಲ, ಹಾಕಿದಾಗ ನಿಮಗೂ ತೋರಿಸ್ತೀನಿ. ಓಕೆ, ಹಾಂ, ಓಕೆ. ಅಮ್ಮ ಮಗಳದು ಅಂತ ಹೇಳಿದ್ನಲ್ಲ, ಅವಳದು ಚಿಕ್ಕವಳು, ಅವಳ ಮಗಳದು ಡ್ರೆಸ್ ಮಾಡಿದ್ದೀನಿ, ಸ್ಟಿಚ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಹಾಂ, ಅದನ್ನು ತೋರಿಸ್ತೀನಿ ಇವಾಗ, ಅದನ್ನು ನೋಡಿಬಿಡಿ. ಬ್ಲೂ ಕಲರು ಅವಳಿಗೆ ಈ ಥರ ಇಟ್ಟಿದ್ದೀನಿ ನೋಡಿ, ಹೆಂಗಿದೆ, ಸಖತ್ತಾಗಿದೆ. ಅವಳು ತುಂಬ ಚೆನ್ನಾಗಿದ್ದಾಳೆ ಹುಡುಗಿ. ನಾನು ಅವತ್ತು ಜಸ್ಟ್ ಇದು ಸ್ಕರ್ಟ್ ಅಷ್ಟೇ ರೆಡಿ ಮಾಡುವಾಗ ಹೋದ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಫುಲ್ ಕ್ಲಿಯರ್ ಆಗಿರಲಿಲ್ಲ, ಇವಾಗ ಫುಲ್ ರೆಡಿ ಆಗಿದೆ ಇದು. ಈ ಥರ ಅವ್ರು ಹೇಳಿದ್ರು ತುಂಬ ಓವರಾಗಿ ಏನು ಮಾಡಬೇಡಿ, ಸಿಂಪಲಾಗಿ ಎಷ್ಟಿದೆಯೋ ಅಷ್ಟೇ ಮಾಡಿ ಅಂದಿದ್ರು. ಇವಾಗ ಇಲ್ಲೊಂದು ಕುಚ್ಚಾಗಿ ಕೊಡಬೇಕು ಆಯಿತಾ, ಇಷ್ಟೇ ಮಾಡಿದ್ದೀನಿ. ಅವಳಿಗೂ ಸೇಮ್ ದಿಯನ್ ಥರನೇ ಸ್ಲೀವ್ಲೆಸ್ಸೇ ಬೇಕು ಅವಳಿಗೆ. ಸ್ಲೀವ್ ಇದ್ರೆ ಹಾಕೋ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ, ಸ್ಲೀವ್ಲೆಸ್ಗೆ ಮಾಡಿಬಿಟ್ಟು ಸ್ಟಿಚ್ ಮಾಡಿದ್ದೀನಿ ನೋಡಿ. ಇಷ್ಟ ಇದೆ. ಅವಳು 2.5 ವರ್ಷದ ಮಗು ಹುಡುಗಿ, 2 ವರ್ಷದ ಹುಡುಗಿ, 2.5 ವರ್ಷದ ಹುಡುಗಿ ಅವಳು. ತುಂಬ ಚೆನ್ನಾಗಿದೆ, ಅವಳು ಸೂಟ್ ಆಗುತ್ತೆ. ಅವಳು ಹಾಕಿದಾಗ ಯಾವ ಥರ ಫೋಟೋ ಹಾಕ್ತೀನಿ ನಾನು. ಇದೊಂದು ಗ್ರೀನ್ ಸೀರೆ ಇದೆ ನನ್ನ ಹತ್ರ. ಇದು ತುಂಬ ರಫ್ ಇದೆ ಸೀರೆ, ಅದಕ್ಕೋಸ್ಕರ ನಾನು ಉಡ್ತಾ ಇಲ್ಲ, ಒಂದು ಸಾರಿನೂ ನಾನು ಉಟ್ಟಿಲ್ಲ. 5 ವರ್ಷಕ್ಕಿಂತ ಜಾಸ್ತಿ ಆಯಿತು ಇದು ನನ್ನ ಗಾಡ್ರೇಜಲ್ಲಿದ್ದು, ಬೀರುನಲ್ಲಿದ್ದು. ಬಟ್ ನಾನು ಇದನ್ನು ಒಂದು ಸರಿನೂ ಉಟ್ಟಿಲ್ಲ. ಇದಕ್ಕೆ ಬ್ಲೂ ಕಲರ್ ಬಾರ್ಡ್ರ್ ಬಂದಿತ್ತು, ಅವಾಗೆಲ್ಲ ಒನ್ ಟೈಮ್ ಬರ್ತಿತ್ತಲ್ಲ ಆ ಥರ ಬಾರ್ಡ್ರ್ ಬಂದಿತ್ತು. ಅದನ್ನು ನಾನು ಫುಲ್ ರಿಮೂವ್ ಮಾಡಿದ್ದೀನಿ. ಇವಾಗ ಇದರಲ್ಲಿ 3 ಜನಕ್ಕೆ ಬಟ್ಟೆ ಹೊಲಿಬೇಕು ಅಂತ ಇದ್ದೀನಿ. ಒಂದು ನಮ್ಮದು ತಂಗಿ ಮದುವೆ ಇದೆ ಅಂತ ಹೇಳಿದ್ದೀನಲ್ಲ, ತಂಗಿ ಮದುವೆಗೆ, ದಿಯಂಗೆ, ಆಮೇಲೆ ನಮ್ಮ ಅಣ್ಣನ ಮಕ್ಕಳು 2 ಜನಕ್ಕೆ, 3 ಜನಕ್ಕೆ ಇದರಲ್ಲೇ ಬಟ್ಟೆ ಸ್ಟಿಚ್ ಮಾಡಬೇಕಂತ ಇದ್ದೀನಿ. ಬಟ್ಟೆನ ಒಂದೇ ಥರ ಮಾಡಿ ಸ್ಟಿಚ್ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ತಂದು ಇಟ್ಟಿದ್ದೀನಿ, ಅದು ಇವಾಗ ಇದೆ, ಅದೊಂದು ಮಾಡಬೇಕು. ಮಕ್ಳಿಗೆ ಮತ್ತೆ ಸುಮ್ಮನೆ ಏನಕ್ಕೆ ಹೊರಗಡೆ ಹೋಗ್ಬಿಟ್ಟು ಸುಮ್ಮನೆ ಬಟ್ಟೆ ಹಾಕೋದು, ಇದೆಲ್ಲ ನಾನಂತೂ ಬೀರೋನಲ್ಲಿ ನೋಡ್ತೀನಿ, ಬೇಡ ಅನ್ನೋದು ಮತ್ತೆ ವಾಪಸ್ ಇಡೋದು. ಉಡೋದೇನಿಲ್ಲ ಆಯಿತಾ, ಉಟ್ಕೊಳ್ಳೋದೇನಿಲ್ಲ. ನನಗೆ ಈ ಥರ ಟೀ ಶರ್ಟ್ ಇದ್ಬಿಟ್ರಂತೂ ಅವತ್ತಿನ ದಿನ ಫುಲ್ ಕಳೆದ್ಬಿಡ್ತೀನಿ. ಮತ್ತು ಗ್ರ್ಯಾಂಡಾಗಿ ಡ್ರೆಸ್ಸು ಏನು ಬೇಡ ನನಗೆ. ಅದಕ್ಕೋಸ್ಕರ ಸುಮ್ಮನೆ ಏನು ಕಲ್ಲಲ್ಲೇ ಇಡೋದು. ಈ ಕಲ್ಲರು ಮತ್ತು ಆಲ್ಮೋಸ್ಟ್ ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ಅವರಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡೋಕ್ಕೆ ತಂದು ಇಟ್ಟಿದ್ದೀನಿ. ಇದ ಫುಲ್ಲು ಇದು ರೆಡಿ ಮಾಡುವಾಗ ಇದ್ರದ್ದು ಕಂಪ್ಲೀಟ್ ವೀಡಿಯೋಸ್ ಹೇಗೆ ಸ್ಟಿಚ್ ಮಾಡ್ತೀನಿ ನಾನು ಅನ್ನೋದನ್ನು ಕಂಪ್ಲೀಟ್ ವೀಡಿಯೋಸ್ ಹಾಕ್ತೀನಿ ಆಯಿತಾ. ಹೇಗೆ ಹೇಗೆ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ವೀಡಿಯೋಸ್ ಇದರ ಈ ಡ್ರೆಸ್ ಸ್ಟಿಚ್ ಮಾಡುವಾಗ ಹಾಕ್ತೀನಿ ನಾನು. ಓಕೆ, ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ. ಅಲ್ಲಿವರೆಗೂ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಆಯಿತಾ? Thank you.
Welcome.
Love you.